ಜಗತ್ತಿನ ಅತಿ ದೊಡ್ಡ ಇನ್ವೆಸ್ಟರ್ ವಾರೆನ್ ಬಫೆಟ್ ಯಾವಾಗಲೂ ಎರಡು ರೂಲ್ಗಳನ್ನು ಪದೇ ಪದೇ ಹೇಳ್ತಾ ಇರ್ತಾರೆ. ಏನು ರೂಲ್ಗಳು ಅಂತಂದರೆ, ಮೊದಲನೇದು ನೆವರ್ ಲೂಸ್ your money ಅಂತ. ನಿಮ್ಮ ಹತ್ರ ಈಗಾಗಲೇ ಇರುವಂತಹ ಹಣವನ್ನು ಯಾವುದೇ ಕಾರಣಕ್ಕೂ ಕಳ್ಕೋಬೇಡಿ ಅನ್ನುವಂಥದ್ದು ಒಂದು. ಎರಡನೇ ರೂಲ್ ಏನು ಅಂತಂದರೆ, never forget rule number one ಅಂತ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂತಂದರೆ, ನಮಗೆ ಹಣವನ್ನು ಮಲ್ಟಿಪ್ಲೈ ಮಾಡುವಂಥದ್ದು, ಅದನ್ನು ಬೆಳೆಸೋದು ಒಂದು ಭಾಗ ಆದರೆ, ಸುಮಾರು ಜನಕ್ಕೆ ಅದನ್ನು ಇಟ್ಕೊಳ್ಳೋದೇ ಬಹಳ ದೊಡ್ಡ ಸಮಸ್ಯೆ. ಈ ಸಮಸ್ಯೆಗೆ ಒಂದೇ ಸೊಲ್ಯೂಷನ್ ಏನು ಅಂತಂದರೆ, ಆ ಹಣ ಯಾತಕ್ಕೋಸ್ಕರ ನಿಮ್ಮ ಹತ್ರ ಇದೆ ಅನ್ನುವಂಥದ್ದನ್ನು ನೀವು ಡಿಫೈನ್ ಮಾಡಬೇಕು. ನಿಮ್ಮ ಮಕ್ಕಳ ಎಜುಕೇಷನ್ಗಾಗಲಿ ಅಥವಾ ನಿಮ್ಮ ರಿಟೈರ್ಮೆಂಟ್ಗಾಗಲಿ ಅಥವಾ ಇನ್ಯಾವುದೋ ಪ್ರವಾಸಕ್ಕೆ ಹೋಗ್ಬೇಕು ಹೋಗಬೇಕಾದಂತಹ ಖರ್ಚಿಗಾಗಲಿ, ಹಾಗೆ ನಿಮ್ಮ ಹತ್ರ ಇರುವಂತಹ ಹಣವನ್ನು ಡಿಫೈನ್ ಮಾಡಿದರೆ ಅದನ್ನು ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಹೇಗೆ ಇಟ್ಕೊಳ್ಬೇಕು ಅನ್ನುವಂಥದ್ದು ನಿಮಗೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಹಾಗಾಗಿ ವಾರೆನ್ ಬಫೆಟ್ ಹೇಳಿದ ರೂಲ್ಗಳನ್ನು ನೀವು ಮರೆಯೋದಿಲ್ಲ ಅಲ್ವಾ? ನಮಸ್ಕಾರ.